ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ, ನಿನದೇ ನೆನಪು ದಿನವೂ ಮನದಲ್ಲಿ. ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ. ಏ ಹುಡುಗಿ ನಿನ್ನ ಗಡಗಿ ಸಾಣ್ದೈತಿ, ಏ ಹುಡುಗಿ ನಿನ್ನ ಗಡಗಿ ಸಾಣ್ದೈತಿ, ನನ್ನ ಗಡಗಿ ಇಡಬೇಕಂತ ಮಾಡೀನಿ. ಏ ಹುಡುಗಿ ನಿನ್ನ ಗಡಗಿ ಸಾಣ್ದೈತಿ, ನನ್ನ ಬಡಗಿ ಇಡ್ಬೇಕಂತ ಮಾಡೀನಿ. ನನ್ನ ಬಡಗಿ ಇಟ್ರ ಹೊಡಿತೈತಿ ಗಡಗಿ, ನನ್ನ ಬಡಗಿಟ್ರ ಹೊಡಿತೈತಿ ಗಡಗೆ. ಏ ಹುಡುಗಿ ನಿನ್ನ ಗಡಗಿ ಸಾಣ್ದೈತಿ, ನನ್ನ ಬಡಗಿ ಇಟ್ರ ಹೊಡಿತೈತಿ. ಏ ಹುಡುಗಿ ನಿನ್ನ ಗಡಗಿ ಸಾಣ್ದೈತಿ.
ಬಾ ನೀವ ಈರ ಬಾಂಬ ಮಠ ಮಾರದ್ ಬಿಟ್ಟು ಬಂದಾನ. ಏ ಹುಡುಗಿನೇ ಅದಕ್ಕೆ ಅಡಿಗೆ ಸಣ್ಣದೈತಿ ಅಂತಂದು
ಏನ್ ಇಷ್ಟು ದೊಡ್ಡದೈತೇನು?
ಅಟ್ಟ ಐತ ನಂದು, ನಾ ದೊಡ್ಡದೈತಿ ಅಂತಂದೇವಿಲ್ಲ.
ಯಾರೇ ಈ ಬಾಲೆ? ಸುಂದರ ಹೂವಿನ ಮಾಲೆ, ಓಹೋ ನನ್ನ ಈ ಮುಗಿಲ ಮಲ್ಲೆ. ಹಾಯ್ ಸಿರಿ.
ಹೌದು, ನಾ ಸಿರಿ, ನೀನ್ ಯಾರು?
ನಾನು ಹಾಕ್ನಾಳ್ ತಂಡದ ಪೋರ, ನಿನ್ನಂತ ನವತರಣ್ಯರ ದಿಲ್ಕದ್ದ ಚೋರ. ಪ್ರೀತಿ ಮಾಡು ನೀನು ನನ್ನನ್ನು,
ಕಾಗಿದ್ದಂಗ
ಪ್ರೀತಿ ಪ್ರೀತಿ ಮಾಡಿದರೆ ಸುಂದರ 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 ಅತಿ ಸುಂದರ.
ಕಾಗಿದ್ದಂಗದನೇ ಸುಂದರ ಅಂತ.
ಲೇ ಸಿರಿ, ನೀನು ಬಿಳೆ ಹಾಳೆ, ನಾನು ಕರೆ ಪೆನ್ನ. ಬಿಳೆ ಹಾಳೆಯ ಮೇಲೆ ಮೂಡಿಸಲೇನು ನನ್ನ ಕರೆ ಪೆನ್ನಿನ ಅಕ್ಷರವನ್ನ?
ಬೇಡ, ನಿನ್ನ ಕಿರಪ್ಪನೆ ಅಕ್ಷರ ನಾನು ಮುಡ್ಸದ್ ಬ್ಯಾಡ. ನಾ ಇನ್ನು ಕನ್ಯೆಯಾಗಿರ್ಬೇಕಂತ ಬಹಳ ಆಸೆ ಪಟ್ಟೆ. ನನಗ್ ಮನಸ್ಸು ಕೆಡಿಸ್ಬ್ಯಾಡ.
ನೋಡು ಸಿರಿ, ಯೌವನದ ಮಿತಿ ದಾಟಿದರೆ ಮಾಡುವೆ ಮುಂದೇನು? ಲವ್ ಮಾಡು ನೀನು ನನ್ನನ್ನು, ಇಷ್ಟಪಟ್ಟಿರುವೆ ನಾನು ನಿನ್ನನ್ನ.
ನಾನು ಈಗಾಗ್ಲೇ ಬೇರೆ ಹುಡುಗನ್ ಪ್ರೀತಿ ಮಾಡಕತ್ತೀನಿ. ನೀ ನನ್ನ ಮ್ಯಾ ಮನಸ್ಸು ಮಾಡಬೇಡ, ನನ್ನ ಮನಸ್ಸು ಕೆಡಿಸ್ಬ್ಯಾಡ.
ಲೇ ಸಿರಿ, ನೀವು ಹಿಂಗ ಮಾಡಿ ನಿಮಗ ಇವೆಲ್ಲ ಮಾಮೂಲು. ನಮ್ಮಂತ ಹುಡುಗರಿಗ ಧೂಮಪಾನ ಮದ್ಯಪಾನ ಅಂತ ಹೇಳಿ ಯಾಕೆ ಅರ್ಧ ಅರ್ಧ ವಯಸ್ಸಿಗೆ ಸಾಯಿಸ್ತೀರಿ? ನೋಡು ಸಿರಿ, ಇದು ಎಲ್ಲ ನಿಮಗೆ ಮಾಮೂಲು.
ಮಾಮೂಲ ಅಂದ್ರ ಅಟ್ ಕೆಟ್ಟದ ನನ್ನ ಹೆಣ್ಣ?
ಇಲ್ಲ ತಾಯಿ, ಸತಿ ಸಕ್ಕುಬಾಯಿ, ದಯವಿಟ್ಟು ಕ್ಷಮಿಸು.
ಆತು, ಇದೊಂದ್ ಸತ ತಪ್ಪು ಮಾಡಿ ಕ್ಷಮಿಸ್ತೀನಿ, ಮುಂದೆ ಹೆಂಗ ಮಾಡಕ್ ಹೋಗ್ಬೇಡ.
ಹಂಗಾಗ್ಲೇ ನಮ್ಮಪ್ಪನ ಹೆಂಡತಿ ತಾಯಿ, ನಿನ್ನ ಮಡಿಲಲ್ಲಿ ಮಲಗಿ ಬಹಳ ದಿನವಾಯ್ತು, ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ಪಡೆಯಲಿ.
ಇವ್ರಪ್ಪನ ಹೆಂಡತಿ ತಾಯಿ ಅಂತ ನಾನು, ನಿಮ್ಮ ಅಪ್ಪನ ಹೆಂಡತಿ ತಾಯಿ ನಾನ. ಅದು ಇರ್ದ ಹಂಗೈತೆ, ಅದಕ್ಕೆ ಬಂದು ಹೇಳ ನನಗೆ ಕಿವಾಗ ಹೆಂಗ ಹೇಳ್ತಿ? ಅದು ಒಂದ್ ಐತಿ, ಇವತ್ತೊಂದಿನ ಇರುತ್ತ, ಅದ್ರಾಗ ಬಂದು ಹೇಳ.
ಹ.
ಅಲ್ಲ, ಆರಾಮಿಲ್ಲ ಅಂತ ಅಕ್ಕನ ಮನೆಗೆ ಹೋದ್ರ ಅಕ್ಕನ ಗಂಡ ಲೆಕ್ಕ ಬರ್ಸ್ಕೊಂಡಂತ ಹಂಗಾತ ನಿನ್ನ ಬಾಳೆ.
ನಾವು ಯಾರಿಗೆ ಹೋಗಿ ತೆಕ್ಕಿ ಬಡ್ಕೊಳಂಗಿಲ್ಲ. ತೆಕ್ಕಿ ಬಡ್ಕೋರ್ ಬಂದ್ರ ಸುಮ್ಮನೆ ನಿಂದ್ರ ಅವಿವೇಕಿ ನಾವಲ್ಲ.
ಹೌದೇನೋ ನನ್ ಸುರ್ರ ಬಾರ್ಸ್ಬರ ಡಂಗುರ್ರ.
ಹ್ಮ್. ವಾದ್ಯವೃಂದದವರೇ, ಬಾರಿಸಿರಿ ಈಗಿನ ಡಂಗುರವನ್ನ. ಉಯ್ಯ!
ಸಂಜಿಕ ಬರತಿನ ತಿಳಿಯ ಹುಡುಗಿ.